ಕೊಡ್ತೀನಿ. ನೋಡ್ತಿರ್ಬೋದು ನೀವು, ಇಲ್ಲಿ ಎರಡೂ ಕಾಯಿ ಐತೆ. ಇದು ಕವರ್ ಹಾಕಿರೋದು, ಇದು ಕವರ್ ಹಾಕ್ಲ ಹಾಕದೇ ಇರೋದು. ಯಾವ ರೀತಿ ಡಿಫ್ರೆನ್ಸ್ ಆಗ್ತದೆ ನೋಡಿ. ಎರಡು ಸೇಮ್ ಏಜೆ ಸೇಮ್ ಇದರಲ್ಲೇ ಇರೋದು. ಇದು ಈ ಕಲರ್ ಬರ್ತದೆ, ಇದು ಈ ಕಲರ್ ಬರ್ತದೆ ಮತ್ತು ಸ್ಕ್ರ್ಯಾಚಸ್ ಬರೋದಿಲ್ಲ. ಕಾಯಿ ಕವರ್ ಹಾಕೋದ್ರಿಂದ ಸ್ಕ್ರ್ಯಾಚಸ್ ಬರೋದಿಲ್ಲ. ಈ ಕಲರು ಮಾರ್ಕೆಟಲ್ಲಿ ಬಹಳಷ್ಟು ಚೆನ್ನಾಗಿ ಓಡ್ತದೆ. ಬಟ್ ಇದು ನಾವು ನೋಡಿದಾಗ ಇಲ್ಲಿ
ಆಗಿ ಕಟಾವಾಗ್ತಿದೆ. ಇದು ಮಾರ್ಕೆಟಿಗೆ ಹೋಗುವಂಥ ಮಾಲು. ಈ ರೀತಿಯಾಗಿ ಗ್ರೀಡ್ ಮಾಡಿ ಮಾರ್ಕೆಟಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತದೆ. ಈ ರೀತಿ ಮಾಡಿದರೆ ಒಂದು ಕೆ ಜಿಗೆ ನೂರಿಂದ ನೂರ ಇಪ್ಪತ್ತು ರೂಪಾಯಿ ಸಿಕ್ಕಂಗಾಯಿತು ಈ ಸಾರಿ. ನಮ್ಮ ರೈತರು ನಾವು ಎಷ್ಟೇ ಕಷ್ಟಪಟ್ಟರು ಒಂದು ಸಣ್ಣ ಮಿಸ್ಟೇಕಿಂದ ಲಾಸನ್ನು ಅನುಭವಿಸ್ತೀವಿ.
ಆ ಹಾ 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 ನೋಡಿ ಯಾವ ರೀತಿ ಚೆನ್ನಾಗಿದೆ. ಇದು ಎರಡನೇ ಸ್ಟೆಪ್ ಕಟಾವ್ ಆಗ್ತಿರೋದು. ಯಾವ ರೀತಿ ಕಟಾವ್ ಆಗ್ತಿದೆ ನೋಡ್ತಿರ್ಬೋದು. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ Sachin Balagond. ಸ್ನೇಹಿತರೆ, ಇವತ್ತು ನಾವು ಲಾಸ್ಟ್ ಟೈಮ್ ಕವರ್ ಹಾಕಿದ್ವಿ. ಕವರ್ ಯಾವ ರೀತಿ ಹಾಕಿದ್ವಿ ಅಂತೇಳಿ ನೋಡಿರ್ಬೋದು. ಅದೇ ರೀತಿಯಾಗಿ ಕವರ್ ಹಾಕಿದ್ದಕ್ಕೆ ಮತ್ತು ಕವರ್ ಹಾಕ್ಲಾರ್ದಕ್ಕೆ ಏನು ಡಿಫ್ರೆನ್ಸ್ ಆಗ್ತದೆ ಮ್ಯಾಂಗೋ ಅಲ್ಲಿ, ಮಾವಿನಲ್ಲಿ ಕವರ್ ಹಾಕ್ತೀವಿ ಯಾಕೆ, ಹೈ ಡೆನ್ಸಿಟಿಯಲ್ಲಿ ಮಾಡಿದಾಗ ಕವರ್ ಯಾಕೆ ಹಾಕ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಯಾಕಂದರೆ ಕವರ್ ಹಾಕಿದ ತಕ್ಷಣ ಅದು ಕಾಯಿಯ ಶೈನಿಂಗ್ ಯಾವ ರೀತಿ ಬರ್ತದೆ ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ನೋಡ್ತಿರ್ಬೋದು ನೀವು, ಇಲ್ಲಿ ಎರಡೂ ಕಾಯಿ ಐತೆ. ಇದು ಕವರ್ ಹಾಕಿರೋದು, ಇದು ಕವರ್ ಹಾಕ್ಲ ಹಾಕದೇ ಇರೋದು. ಯಾವ ರೀತಿ ಡಿಫ್ರೆನ್ಸ್ ಆಗ್ತದೆ ನೋಡಿ. ಎರಡು ಸೇಮ್ ಏಜೆ ಸೇಮ್ ಇದರಲ್ಲೇ ಇರೋದು. ಇದು ಈ ಕಲರ್ ಬರ್ತದೆ, ಇದು ಈ ಕಲರ್ ಬರ್ತದೆ ಮತ್ತು ಸ್ಕ್ರ್ಯಾಚಸ್ ಬರೋದಿಲ್ಲ. ಕಾಯಿ ಕವರ್ ಹಾಕೋದ್ರಿಂದ ಸ್ಕ್ರ್ಯಾಚಸ್ ಬರೋದಿಲ್ಲ. ಈ ಕಲರು ಮಾರ್ಕೆಟಲ್ಲಿ ಬಹಳಷ್ಟು ಚೆನ್ನಾಗಿ ಓಡ್ತದೆ. ಬಟ್ ಇದು ನಾವು ನೋಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ತಿರ್ಬೋದು ಸ್ಕ್ರ್ಯಾಚಸ್ ಆಗಿದೆ, ಈ ರೀತಿ ಕಚ್ಚು ಅಥವಾ ಮೇಲ್ಗಡೆ ಶೈನಿಂಗ್ ಹೋಗಿರ್ತದೆ. ಈ ಕಾಯಿ ಕವರ್ ಹಾಕದೇ ಇರೋ ಕಾಯಿನ ಪ್ರತಿಯೊಂದು ನಾವು ಎಷ್ಟು ಕವರ್ ಹಾಕಿದೀವೋ ಪ್ರತಿಯೊಂದು ನಮಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟಿಗೆ ಚೆನ್ನಾಗಿರೋ ರೇಟಲ್ಲಿ ಹೋಗ್ತದೆ. ಯಾಕಂದರೆ ಕ್ವಾಲಿಟಿ ಬೆಳೆದು ಕೊಟ್ಟಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟಲ್ಲಿ ನಾವು ಸಕ್ಸಸ್ ಆಗ್ಬೋದು. ಈಗ ಮಾವು ಕೂಡ ಹರಿತಿದ್ದೀವಿ ಯಾವ ರೀತಿ. ಇದು ಎರಡನೇ ಸ್ಟೆಪ್ ಕಟಾವ್ ಆಗ್ತಿರೋದು. ಯಾವ ರೀತಿ ಕಟಾವ್ ಆಗ್ತಿದೆ ನೋಡ್ತಿರ್ಬೋದು. ಈಗ ಒಂದು ಕಟಿಂಗ್ ಆಗಿದೆ, ಇದು ಎರಡನೇ ಕಟಿಂಗು. ಎರಡನೇ ಕಟಿಂಗ್ ನೋಡ್ತಿರ್ಬೋದು ಯಾವ ರೀತಿ ಆಗ್ತಿದೆ ಅಂತ ಹೇಳಿ. ಅದೇ ರೀತಿ ಪ್ರತಿಯೊಂದು ಕಾಯಿ ಕಲರ್ ಕೂಡ ಅಷ್ಟೇ ಶೈನಿಂಗ್ ಆಗಿ ಬಂದಿರ್ತದೆ, ಮತ್ತು ಅಷ್ಟೇ ಆಗಿ ಡೆವಲಪ್ಮೆಂಟು ಕೂಡ ಆಗಿರ್ತದೆ. ಆ ಉದ್ದೇಶ ಇಟ್ಕೊಂಡು ನಾವು ಕವರ್ನ ಯಾಕೆ ಬಳಸ್ತೀವಿ ಹೈ ಡೆನ್ಸಿಟಿಯಲ್ಲಿ ಅಂದಾಗ ಇದೇ ಉದ್ದೇಶಕ್ಕೆ ನಾವು ಕವರನ್ನು ಬಳಸ್ತೀವಿ.
ಇದು ಕೇಸರ್ ವೆರೈಟಿ ಮ್ಯಾಂಗೋ. ಕೇಸರ್ ವೆರೈಟಿಗೆ ಮಾರ್ಕೆಟಲ್ಲಿ ಚೆನ್ನಾಗಿ ಬೇಡಿಕೆ ಇದೆ ಮತ್ತು ಶೈನಿಂಗ್ ಗೀನಿಂಗ್ ಬಹಳಷ್ಟು ಚೆನ್ನಾಗಿರ್ತದೆ.
ನೀವು ನೋಡ್ತಿರ್ಬೋದು ಯಾವ ರೀತಿ ಮಾವು ಬಂದಿದೆ ಅಂತ ಹೇಳಿ.
ಹಾಗಾಗಿ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಇರೋದು ಕೇಸರ್.
ಪ್ರತಿಯೊಂದು ಕೂಡ ಕಟಾವ್ ಆಗ್ತಿದೆ. ಬಟ್ ಕವರ್ ಹಾಕದೇ ಇರೋದು ಸ್ಕ್ರ್ಯಾಚಸ್ಸು ಅದು ಇದು ಬಂದೇ ಇರ್ತದೆ. ಈ ರೀತಿಯಾಗಿ ಕಟಾವ್ ಆಗ್ತಿದೆ. ಆಗಿದೆ ಅಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಮಾವು. ಆ ಹಾ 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 ನೋಡಿ ಯಾವ ರೀತಿ ಚೆನ್ನಾಗಿದೆ. ಅಂದರೆ ಟೇಸ್ಟ್ ಕೂಡ ಅಷ್ಟೇ ಬೆಸ್ಟ್ ಐತೆ ಆಪೂಸ್ ಇದು. ಭಾಳಷ್ಟು ಚೆನ್ನಾಗಿ ಬಂದಿದೆ ಫ್ರೂಟು. ನೀವು ಕೂಡ ಮಾವು ಬೆಳಿತೀನಿ ಅಂದರೆ ಹೈ ಡೆನ್ಸಿಟಿಯಲ್ಲಿ ಮಾಡಿದಾಗ ಮಾತ್ರ ಕ್ವಾಲಿಟಿ ಫ್ರೂಟ್ ತೊಗೋಬೋದು. ಮತ್ತು ಸೈಜು ಒಂದು ನೀಟಾಗಿ ಕಟಿಂಗ್ ಗಿಟಿಂಗ್ ಮಾಡ್ಕೋಬೋದು, ಫ್ರೂಟ್ ಕವರ್ ಹಾಕೋಬೋದು. ಹಾಗಾಗಿ ನೀವು ನೋಡ್ತಿರ್ಬೋದು ಯಾವ ರೀತಿ ಕಾಯಿ ಬಂದು.
ಈ ರೀತಿ ಕಟಾವು ಆದ ತಕ್ಷಣ ನಾವು ಶಿಫ್ಟ್ ಮಾಡ್ತೀವಿ. ಅಂದರೆ ಬೇರೆ ಜಾಗದಲ್ಲಿ ಎಲ್ಲೇ ಒಂದು ನಾವು ಗ್ರೇಡಿಂಗ್ ಮಾಡೋಕ್ಕೆ ಜಾಗ ಇರ್ತದೋ ಆ ಜಾಗದಲ್ಲಿ ಶಿಫ್ಟ್ ಮಾಡ್ತೀವಿ. ಅಲ್ಲಿ ಹೋಗಿ ದೊಡ್ಡದು ಚಿಕ್ಕದು ಈ ರೀತಿ ಗ್ರೀಡ್ ಮಾಡ್ತೀವಿ. ಅಂದರೆ ಮಾರ್ಕೆಟಲ್ಲಿ ಚೆನ್ನಾಗಿರೋದೊಂದು ಮತ್ತು ಚಿಕ್ಕದಿರೋದೊಂದು, ಅದರಲ್ಲಿ ಮತ್ತು ಡ್ಯಾಮೇಜಸ್ಸು ಆಗಿರ್ತದೆ, ಆ ರೀತಿ ಶಿಫ್ಟ್ ಮಾಡ್ತೀವಿ. ಇದು ಟೋಟಲ್ ಆಗಿ ಒಂದು ಎಕರೆ ಪ್ಲಾಂಟೇಷನು. ಇದರಲ್ಲಿ ಎಂಟುನೂರು ಗಿಡಗಳನ್ನು ಪ್ಲಾಂಟೇಷನ್ ಮಾಡಿದ್ದೀವಿ, ಟೆನ್ ಬೈ ಸಿಕ್ಸ್ ಅಂತೆ. ಇದಕ್ಕೆ ಒಂದು ಗಿಡಕ್ಕೆ ಐವತ್ತು ಕಾಯಿಗಳನ್ನು ಹಿಡಿದಿದ್ದೀವಿ. ಅಂದರೆ ಒಂದು ಎಕರೆಗೆ ನಲ್ವತ್ತು ಸಾವಿರ ಕಾಯಿ ಸಿಕ್ಕಂಗಾಯಿತು. ಈ ರೀತಿಯಾಗಿ ಗ್ರೀಡಿಂಗನ್ನು ಮಾಡ್ತೀವಿ. ಅಂದರೆ ದೊಡ್ಡ ಕಾಯಿ ಬೇರೆ, ಚಿಕ್ಕ ಕಾಯಿ ಬೇರೆ, ಈಗ ನೋಡ್ತಿರ್ಬೋದು. ಅಂದರೆ ಮಾರ್ಕೆಟಲ್ಲಿ ಹೆಂಗಿರ್ತದೆ ಅಂದರೆ ಒಬ್ಬ ವ್ಯಾಪಾರಸ್ಥ ಒಬ್ಬರು ಕಸ್ಟಮರ್ ಹೆಂಗಿರ್ತಾರೆ, ದೊಡ್ಡ ಕಾಯಿಯನ್ನು ಕೇಳ್ತಾರೆ, ದೊಡ್ಡ ಸೈಜಲ್ಲಿರೋದು, ಇನ್ನೊಂದು ಚಿಕ್ಕ ಸೈಜಲ್ಲಿರೋದು ಇನ್ನೊಬ್ಬರು ಕೇಳ್ತಾರೆ. ಹಾಗಾಗಿ ಸೈಜ್ ವೈಸ್ ಗ್ರೇಡಿಯೇಷನ್ ಮಾಡಿದರೆ ನಾವು ರೈತರು ಲಾಸ್ ಆಗೋದಿಲ್ಲ. ರೈತರು ಲಾಸ್ ಆಗೋದಿಲ್ಲ ಅಂದರೆ ಮೇಜರಾಗಿ ನಾವು ಗ್ರೀಡ್ ಮಾಡದೆ ಡೈರೆಕ್ಟಾಗಿ ಮಾರ್ಕೆಟ್ ಹೋದಾಗ.
चौदह सौ रुपए, चौदह सौ, पंद्रह सौ रुपए, पंद्रह सौ रुपए, सोलह सौ रुपए।
ಈ ವರ್ಷ ಒಂದು ಕೆ ಜಿಗೆ ನೂರಿಂದ ನೂರ ಇಪ್ಪತ್ತು ರೂಪಾಯಿ ಸಿಕ್ಕಂಗಾಯಿತು. ಅಂದರೆ ಕವರ್ ಹಾಕಿರೋದಕ್ಕೆ, ಕವರ್ ಹಾಕದೇ ಇರೋದಕ್ಕೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ನಮಗೆ ಬೆಲೆ ಸಿಕ್ಕಂಗಾಯಿತು. ಅಂದರೆ ಕವರ್ ಹಾಕಿದರೆ ನಮಗೆ ಲಾಭ ಜಾಸ್ತಿ ಸಿಗ್ತದೆ. ಈ ಒಂದು ಎಕರೆಯಲ್ಲಿ ನಮಗೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಆದಾಯ ಸಿಕ್ಕಂಗಾಯಿತು. ಕವರ್ ನೀಟಾಗಿ ಎಲ್ಲದಕ್ಕೂ ಕವರ್ ಯೂಸ್ ಮಾಡಿದ್ದೀವಿ ಅಂದರೆ ಆರರಿಂದ ಏಳು ಲಕ್ಷ ರೂಪಾಯಿ ನಿರೀಕ್ಷೆ ಇತ್ತು. ಹಾಗಾಗಿ ನಾವು ರೈತರು ಎಷ್ಟೇ ಕಷ್ಟಪಟ್ಟರು ಎಲ್ಲೋ ಒಂದು ಸಣ್ಣ ಮಿಸ್ಟೇಕ್ ಮಾಡಿ ಲಾಸನ್ನು ಅನುಭವಿಸ್ತೀವಿ. ಆ ರೀತಿ ಮಿಸ್ಟೇಕ್ ಆಗದೇ ಇರೋ ರೀತಿ ನೋಡ್ಕೊಳ್ಳೋಣ. ಮತ್ತು ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿ ಮತ್ತು ಸಸಿಗಳು ಬೇಕಾದರೆ ನಮ್ಮನ್ನು ಕೂಡ ಸಂಪರ್ಕಿಸ್ಬೋದು. ನಮ್ಮ Balagond hi-tech ನರ್ಸರಿಯಿಂದ ಸಸಿಗಳನ್ನು ಕೂಡ ನಾವು ಸಪ್ಲೈಯನ್ನು ಮಾಡ್ತಾ ಇದ್ದೀವಿ. ನಮಸ್ತೆ, ವಂದನೆಗಳು. Sachin Balagond.